ಕೆಲವೊಂದಿಷ್ಟು ಮಂದಿ MLAಗಳು ಇರ್ತಾರೆ. MLA ಯಾಕೆ ಮಾಡ್ತೀವಿ ನಾವು? ಪ್ರಜೆಗಳ ಕಷ್ಟ ಕೇಳಿ, ಊರಿನ ಕಷ್ಟ ಕೇಳಿ ಅಂತ ಮಾಡ್ತೀವಿ. ಒಂದು ಸ್ವಲ್ಪ ಜನ ಏನು ಮಾಡ್ತಾರೆ ಗೊತ್ತಾ? ಪ್ರಜೆಗಳ ಕಷ್ಟ ಕೇಳಕ್ಕೆ MLA ಆಗಿರಂಗಿಲ್ಲ ಅವ್ರು, ಮೋಜು ಮಸ್ತಿ ಮಾಡಕ್ಕೆ MLA ಆಗಿರ್ತಾರ ಅವ್ರು. ಇವಾಗ ರಾಜಕೀಯಕ್ಕೆ ಮೊನ್ನೆ ಜಸ್ಟ್ ಹಂಗೆ ಒಬ್ಬ ವ್ಯಕ್ತಿ, ಒಬ್ಬ MLA, ದೊಡ್ಡ ಶ್ರೀಮಂತ, ಅವನ ರೊಕ್ಕಿದ್ರ ಅಲ್ಲೇ ಇಟ್ಕಿರ್ಲಿ, ಅವನ ರಾಜಕೀಯ ಅಧಿಕಾರ ಇದ್ರ ಅಲ್ಲೇ ಇಟ್ಕೋಬೇಕು. ದಿಮಾಕ ಮಾಡಕ್ಕೆ ಬರಬಾರ್ದು ಹೆಣ್ಮಕ್ಳ ಮುಂದೆ. ಈಗ ಒಬ್ಬರು ಹೋರಾಟಗಾರರು ಹೆಣ್ಮಗಳು ಹೋರಾಟಕ್ಕೆ ಮಾಡಕತ್ತಾಳಂದ್ರೆ ಅವ್ರಿಗೊಂದಿಷ್ಟೂ ಭಯ ಇರೋದಿಲ್ಲ. ಭಯ ಯಾಕಿರೋದಿಲ್ಲ ಅಂದ್ರೆ ಅವ ಹತ್ತಾರಲ್ಲಿ ಅಂಥ ಕೆಲಸಗಳು ಮಾಡಿರ್ತಾನ ಅಂದ್ರೆ ಅವ ಆ ಥರ ಕೆಟ್ಟ ದೃಷ್ಟಿಲಿ ನೋಡೋಕೆ ಸಾಧ್ಯ. ಒಂದು ಹೆಣ್ಣನ್ನು, ಒಬ್ಬ ಹೆಣ್ಮಗಳನ್ನು ಏನಂತ ಕೇಳ್ತಾರಂದ್ರೆ, ಮೇಡಮ್ ನೀವು ಈ ರೀತಿ ಹೋರಾಟ ಮಾಡಿ ಯಾಕೆ ನೀವು ಆಯಾಸ ಮಾಡ್ಕೊಂತೀರಿ, ಇಷ್ಟು ಚಿಕ್ಕ ವಯಸ್ಸಿನಾಗ ಇಷ್ಟು ಹೋರಾಟ ಮಾಡಿದ್ದೀರಿ, ಎದಕ್ಕೆ ಬೇಕು ನಿಮಗೆ, ರಾಜಕೀಯಕ್ಕೆ ಬನ್ನಿ, ನಿಮ್ಮ ಸಿಕ್ಕಾಪಟ್ಟೆ ಬೆಳೆಸ್ತೀವಿ. ಸ್ವಲ್ಪ ಕಮಿಟ್ಮೆಂಟ್ ಆಗ್ಬೇಕು, ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು ಸ್ವಲ್ಪ. ಅಡ್ಜಸ್ಟ್ಮೆಂಟ್ ಅಂದ್ರೆ ಏನು ರೀ ಸರ? ಅಡ್ಜಸ್ಟ್ಮೆಂಟ್ ಅಂತಂದ್ರೆ MLAಗಳು ಕೊಟ್ಟಾಗ, MPಗಳು ಕೊಟ್ಟಾಗ ಸ್ವಲ್ಪ ಹೊಂದ್ಕೊಂಡಿರ್ಬೇಕಂತ. ಲೇ ನಾಲಾಯಕ್ ನನ್ನ ಮಕ್ಕಳ ಅಂತ ಗತಿಗೆಟ್ಟು ಕುತ್ಕೊಂಡಿಲ್ವೋ ನಾವು? ನಾವು ಮಾಡೋ ಒಳ್ಳೆ ಕೆಲಸದಾಗ ಜನ ನಮ್ಮನ್ನು ನೋಡಿ ಆಯ್ಕೆ ಮಾಡ್ತಾರೆ. ನಿಮ್ಮ ಹತ್ರ ಕಮಿಟ್ಮೆಂಟ್ ಆಗಿ ನಾನು MLA MP ಆಗಬೇಕಾಗಿಲ್ಲ, ಹಾಗಾಗಿದ್ರೆ ಯಾವತ್ತೂ ಆಗಿಬಿಡುತ್ತೆ ಅದ್ದೆ. ಈ ಒಂದು ಹೋರಾಟ ಯಾಕೆ ಗೊತ್ತಾ? ನಾಲ್ಕು ಜನರಿಗೆ ಒಳ್ಳೇದಾಗಲಿ, ಯಾರು ಏನಾದರೂ ಅಂದ್ಕೊಳ್ಳಿ, ನಾಲ್ಕು ಜನರಿಗೆ ಒಳ್ಳೇದಾದ್ರೆ ಸಾಕು, ನಮ್ಮ ರೈತರಿಗೆ ಒಳ್ಳೇದಾದ್ರೆ ಸಾಕು. ದೇವ್ರ ಕೆಲಸ, ಅನ್ನದಾತರ ಕೆಲಸ ಅಂದ್ರೆ ದೇವ್ರ ಕೆಲಸ. ಹಿಂದೆ ಕನ್ನಡ ಪರ ಹೋರಾಟನೂ ಮಾಡಿದ್ದೀನಿ. ಇವಾಗ ರೈತ ಕುಟುಂಬದಿಂದ ಬಂದಾಗ ನಾವು ರೈತರ ಮಗಳು ನೀನು ಮಂಜಕ್ಕ ಬಾ ಇಲ್ಲೇ ರೈತ ಪರ ಸಂಘಟನೆ ಮಾಡು ಅಂತ ಅಂದು ನಮ್ಮ ಜಿಲ್ಲೆಯಿಂದ ಶುರು ಮಾಡ್ದಕ್ಕೆ ನಾನು. ಇವತ್ತಿನ ದಿನ ನಾನು ಬೆಳೆಸಿದ ಕಾರಣ ಕೂಡ ನಮ್ಮ ಜನರ. ಇಂಥ ರಾಜಕೀಯ ಮಾಡ್ತಿರ್ತಾರಲ್ಲ ಒಂದಿಷ್ಟು ಮಂದಿ MLAಗಳು, ಇಂಥ ಕೆಟ್ಟ ಮೃಗಗಳ ಮುಖವಾಡನ ಯಾವತ್ತು ಹಾಕಬೇಕು ಸಂದರ್ಭ ಬಂದಾಗ ಅಂತ ಸಂದರ್ಭಗೋಸ್ಕರ ನಾನು ಕಾಯ್ತಾ ಇದ್ದೀನಿ. ಖಂಡಿತ ಹೊರಗೆ ಹಾಕ್ತೀನಿ.
ಅಂತಾರೆ ಯಾವತ್ತೂ ನೀವು ಗೌರವಿಸ್ಬೇಡ್ರಿ. ಅವರು ರಾಜಕೀಯ ಮಾಡಾಕ ನಾಲಾಯಕ್ಗಳು, ಯೋಗ್ಯರೇ ಅಲ್ಲ. MLA ಆಗೋದಕ್ಕಾಯ್ತು, ಮಂತ್ರಿಗಳಾಗೋದಕ್ಕಾಯ್ತು. ಯಾಕಂತಂದರೆ ಒಬ್ಬ ಹೆಣ್ಮಕ್ಳನ್ನ ರಕ್ಷಣೆ ಮಾಡಬೇಕು, ಪ್ರಜೆಗಳನ್ನ ಕಾಪಾಡಬೇಕು. ತನಗೆ ರೊಕ್ಕ ಐತೆ ಅಂತಂದು, ಅಧಿಕಾರ ಐತೆ ಅಂತಂದು ಹೆಣ್ಮಕ್ಳನ್ನ ಮನ್ಸು ಬಂದಂಗೆ ಉಪಯೋಗಿಸ್ಕೊಳಕ್ಕೆ ನೋಡ್ತಾರ ಇವರೆಲ್ಲ. ನಮ್ಮಂಥ ಲೀಡ್ರಿಗೆ ಇವ್ರು ಹಿಂಗೆ ಮಾಡ್ತಾರಂದರೆ, ಹೋರಾಟಗಾರರಿಗೆ ಹಿಂಗೆ ಮಾಡ್ತಾರಂತಂದರೆ ಸಾಮಾನ್ಯ ಹೆಣ್ಮಕ್ಳ ಗತಿ ಏನ್ರಿ? ಹಾಗೆ ಭಾಳಷ್ಟು ಜನ ಕೇಳ್ತಾಯಿದ್ರಿ, ಊಟ ಇನ್ನೂ ಮಾಡಿಲ್ಲ ಸಹೋದರ, ಮಾತಾಡಬೇಕು ಅನ್ನಿಸ್ತು. ನೀವು ಮಂಜುಳಾ ಮೇಡಮ್, ನಾವು ಈ ರೀತಿ ಮಾತಾಡೋದನ್ನು ಬೇರೆ ಎಲ್ಲಾದರೂ ಹೇಳಿದರೆ ಅಧಿಕಾರ ನಮ್ಮದೈತಿ, ರೋಡಿಗಳು ನಮ್ಮರದಾರ, ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ಏನು ಮಾಡ್ತೀರ ನೀವೆಲ್ಲ? ಸಾಯರ್ ಸತ್ತು ಹೋಗ್ತಾರ. ಅದಕ್ಕೆ ಸರಿಯಾಗಿ ಪ್ರೂಫ್ ಇಟ್ಟ ಹೋಗ್ತೇನೆ ನಾನು ಕೂಡ. ನಿಮ್ಗೆ ಏನು ಮಾಡ್ತಾರೆ ಗೊತ್ತಾ? ಕರ್ನಾಟಕ ಜನ ಸಿಕ್ಕಾಪಟ್ಟೆ ಓಡ್ಸಾಟ್ ಹೊಡಿತಾರೆ ನಿಮ್ಮನ್ನ. ಹುಷಾರಾಗಿರ್ರಿ. ನನ್ನ ಬಗ್ಗೆ ನೀವು ಕನಸಿನಲ್ಲಿ ಕೂಡ ಕೆಟ್ಟದ್ದನ್ನು ಬಯಸ್ಬೇಡ್ರಿ. ನನ್ನ ಬಗ್ಗೆ ಅಷ್ಟೇ ಇಲ್ಲ, ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗಿ ಬಯಸ್ದವನು ಯಾವನೂ ಉದ್ಧಾರ ಆಗಿಲ್ಲ, ಸರ್ವನಾಶ ಆಗೋಗಿದ್ದಾನೆ. ಭಾಳಷ್ಟು ಜನ ಕೇಳ್ತಾ ಇದ್ದೀರಿ, ಹೆದರಬೇಡಿ ಅಕ್ಕ, ಹೆಸರು ಹೇಳಿ ಅಂತ. ಖಂಡಿತ ಸಹೋದರ, ಆ MLAಗಳ ಹೆಸರನ್ನು ಕೂಡ ನಾನು ಮೆನ್ಷನ್ ಮಾಡ್ತೀನಿ. ಅವ್ರಿಗೆ ಏನು ಸಂಬಂಧಪಟ್ಟಿದಂಥ ಲೆಟರ್ಸ್ನೆಲ್ಲ ಬರೆದಿದ್ದೀನಿ. ನಾಳೆ ಒಂದು ವೇಳೆ ನನ್ನ ಜೀವಕ್ಕೆ ಏನಾದರೂ ಆದ್ರೆ ಖಂಡಿತ ಅದೆಲ್ಲ ಹೊರಗೆ ಬರ್ತೈತಿ. ಈ ಥರ ಮಾಡಿಬಿಟ್ಟು ನಾನು ರಾಜಕೀಯಕ್ಕೆ ಬರೋ ಅವಶ್ಯಕತೆ ನನಗಿಲ್ಲ. ಯಾಕಂದರೆ ನಾವು ಭಾಳ ಖುಷಿಯಿಂದ ನಗನಗತ ಮಾತಾಡಿ ನನಗೆ ಭಾಳಷ್ಟು ಅಭ್ಯಾಸ. ನಗನಗತ ಮಾತಾಡ್ತಿರ್ತೇನೆ, ಭಾಳ ತಮಾಷೆಯಾಗಿ ತಗೊಂತಿರ್ತೇನೆ, ಎಲ್ಲರ ಮಾತನ್ನು ಖುಷಿಯಾಗಿ ಮಾತಾಡ್ತಿರ್ತೇನೆ. ಆ ನಗನಗತ ಮಾತನ್ನು ಇವರು ಈ ರೀತಿ ಎಲ್ಲ ವಿಚಾರಗಳನ್ನು ಮಾಡ್ತಾರಂದ್ರೆ ಬಹುಶಃ ಹೆಣ್ಮಕ್ಳು ರಾಜಕೀಯಕ್ಕೆ ಬರಬೇಕು, ಒಂದು ಪಕ್ಷದಿಂದ ಟಿಕೆಟ್ ಸಿಗ್ಬೇಕಂತಂದ್ರೆ ಅವ್ರ ಜೊತೆ ಅಡ್ಜಸ್ಟ್ಮೆಂಟ್ ಆದ್ರೆ ಮಾತ್ರ ಸಿಗುತ್ತೆ ಅನ್ನೋದನ್ನು ನನಗೆ ಮೊನ್ನೆ ಗೊತ್ತಾಯಿತು. ಬೇಡ, ಆ ಥರ ಅವಶ್ಯಕತೆ ನನಗಿಲ್ಲ, ಅಂಥ ರಾಜಕೀಯ ಅವಶ್ಯಕತೆ ನನಗಿಲ್ಲ. ನನ್ನ ರೈತ ಶಾಲತಿ, ಇದ್ರ ಮುಂದೆ ಯಾವ ರಾಜಕೀಯನೂ ಇಲ್ಲ. ನಾವ ರಾಜರು, ನಮ್ಮ ಮುಂದೆ ಯಾರೂ ಅಲ್ಲ. ಇವ್ರ ಹೆಣ್ಮಕ್ಳಿಗೆಲ್ಲ ಡಮ್ಕಿ ಹಾಕ್ತಾರಲ್ಲ ಇಂಥ ರಾಜಕಾರಣಿಗಳು, ಎಷ್ಟು ಹೆಣ್ಮಕ್ಳ ಜೀವನ ಹಾಳು ಮಾಡಿಲ್ಲ ಅಂತೀರಿ ಹೇಳ್ರಿ? ಎಷ್ಟು ಹೆಣ್ಮಕ್ಳ ಜೀವನ ಹಾಳು ಮಾಡಿಲ್ಲ ಇವರೆಲ್ಲ. ನನ್ನಂಥ ಒಬ್ಬ ಹೋರಾಟಗಾರರಿಗೆ ಇವರು ಡಮ್ಕಿ ಹಾಕ್ತಾರ, ಹೆದರ್ಸ್ತಾರ ಅಂದ್ರೆ ಏನು ಮಾಡೋಕ್ಕೂ ಹೇಸಲ್ಲ ಅಂತ ಅರ್ಥ. ಎಲ್ಲದಕ್ಕೂ ಪ್ರೂಫ ಇಟ್ಟನಿ. ನಾನೇನು ದಡ್ಡಿ ಅಲ್ಲ, ಎಲ್ಲದಕ್ಕೆ ಸಾಕ್ಷಿಗಳು ಕೂಡ ಇರ್ತಾವ. ಅದಕ್ಕಂತ ಕಾನೂನು ಐತಿ, ದೇವ್ರದಾನ, ಜನರದಾರ, ಸರಿಯಾಗಿ ನಿಮಗೆಲ್ಲ ಉತ್ತರ ಕೊಡ್ತಾರೆ.